ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾವು besan papdi ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲನೇದಾಗಿ ನಾನಿಲ್ಲಿ ಜಾರ್ ತೊಗೊಂಡಿದ್ದೀನಿ. ಜಾರ್ಗೆ ಬೆಳ್ಳುಳ್ಳಿ, ಜೀರಿಗೆ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ನಿಮಗೆ ಹಿಟ್ಟು ಎಷ್ಟು ಹಾಕ್ಕೊತೀರಾ ನೀವು ನೋಡ್ಕೊಂಡು ತೊಗೊಳ್ಳಿ. ಹಾಗೂ ನಾನಿಲ್ಲಿ ಖಾರ ಸಹ ತೊಗೊತಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಅಜ್ವಾನ, ಓಂಕಾಳು ಅದನ್ನು ಸಹ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಗ್ರೈಂಡ್ ಮಾಡ್ಕೊಂಬಂದ್ಬಿಡೋಣ. ತುಂಬ ನೈಸ್ ಪೌಡ್ರ್ ಮಾಡಬೇಕಿದನ್ನು ನೋಡಿ ಈ ಥರ. ನೆಕ್ಸ್ಟ್ ಇದಾದಮೇಲೆ ನಾನು 1 ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊತೀನಿ. ಅಕ್ಕಿ ಹಿಟ್ಟನ್ನ ಜರಡಿ ಇಟ್ಕೊಂಬಂದ್ಬಿಡೋಣ. ಯಾವ ಕಪ್ಪಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ ನಾನು ಕಡಲೆ ಹಿಟ್ಟು ಸಹ ತೊಗೊತೀನಿ. ಹುರುಗಡಲೆ ಹಿಟ್ಟಲ್ಲ ಇದು, ಕಡಲೆಬೇಳೆ ಹಿಟ್ಟು. ಎರಡನ್ನು ಸಹ ಜರಡಿ ಹಿಡ್ಕೊಂಬಂದ್ಬಿಡೋಣ. ಸಮನಾಗಿ ತೊಗೋಬೇಕಿದನ್ನು. ಅದು ಒಂದು ತೊಗೊಂಡ್ರೆ ಇದು ಕೂಡ ಒಂದು ತೊಗೊಂಡಿದ್ದೀನಿ. ಇದಕ್ಕೆ ಮೊದಲೇ ಗ್ರೈಂಡ್ ಮಾಡ್ಕೊಂಡಿರುವಂತಹ ಖಾರದ್ದು ಪೌಡ್ರ್ ಸಹ ಸೇರಿಸ್ಬಿಡೋಣ. ನೀವು ಖಾರ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇವಾಗ ಹಿಟ್ಟನ್ನ ಮತ್ತು ಖಾರನ ಚೆನ್ನಾಗಿ ಇದನ್ನು ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡಿ ಇದಕ್ಕೆ ಬಿಸಿ ಬಿಸಿ ಎಣ್ಣೆ ಕಾಯಕ್ಕಿಟ್ಕೊಂಡು 1 ಸ್ಪೂನಷ್ಟು ನಾನಿಲ್ಲಿ, ಅಂದರೆ ದೊಡ್ಡ ಸ್ಪೂನಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಇದನ್ನು ಸಹ ಚೆನ್ನಾಗಿ ಕಲಿಸ್ಕೊಂಬಿಡೋಣ. ನಿಮಗೆ ಬೇಕು ಅಂದರೆ ನೀವು ಖಾರ ಹಾಕೋದು. ಅಕಸ್ಮಾತ್ ಬೆಳ್ಳುಳ್ಳಿ ಫ್ಲೇವರ್ ಇಷ್ಟ ಇಲ್ಲ ಅಂದರೆ ಅದನ್ನು ಸಹ ನೀವು ಇಷ್ಟ ಇಲ್ಲದೇ ಇದ್ದರೆ ಸ್ಕಿಪ್ ಮಾಡ್ಕೊಳ್ಳಿ, ಇಷ್ಟ ಇದ್ದರೆ ಹಾಕ್ಕೊಳ್ಳಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ನಾನಿಲ್ಲಿ ತಣ್ಣೀರು ಎಷ್ಟು ಬೇಕೋ ನೋಡಿ ನಿಧಾನಕ್ಕೆ ಹಾಕ್ಕೊಳ್ಳಿ. ಸ್ವಲ್ಪನೇ ಹಾಕ್ಕೊಳ್ಳಿ, ಒಮ್ಮೆಲೆ ಹಾಕಬೇಡಿ. ಅದಕ್ಕೆ ಮೆಜರ್ಮೆಂಟ್ ತೊಗೊಂಡಿರೋದ್ರಿಂದ ನೀರೆಲ್ಲ ಒಮ್ಮೆಲೆ ಉಯ್ದು ಬಿಡಬೇಡಿ. ನೋಡ್ಕೊಂಡು ನೋಡ್ಕೊಂಡು ಕಲಿಸ್ಕೊಂಡು ಕಲಿಸ್ಕೊಂಡು ಎಷ್ಟು ಬೇಕೋ ಹಿಟ್ಟಿಗೆ ಅಷ್ಟು ನೀರು ಹಾಕಿ. ಇದು ನಾವು ಸೇವೆಲ್ಲ ಮಾಡಲಿಕ್ಕೆ ಸ್ವಲ್ಪ ಸ್ವಲ್ಪ ನಿಮಗೆ ಕೈಗೆ ಅಂಟ್ಕೊಳೋ ಥರ ಇರುತ್ತೆ, ಬಟ್ ಇದು ಸ್ವಲ್ಪ ಗಟ್ಟಿ ಇದ್ದರೆ ಸಾಕು. ಅಂದರೆ ಸ್ವಲ್ಪ ಅಂದರೆ ಪೂರ್ತಿ ಗಟ್ಟಿ ಅಂತಲ್ಲ, ಮಾಮೂಲಿ ಚೆನ್ನಾಗಿ ಇದನ್ನು ನಾದ್ಕೊಂಡು ಉಪ್ಪು ನೋಡ್ಕೊಳ್ಳಿ. ಈ ಸಮಯದಲ್ಲಿ ಸ್ವಲ್ಪ ಉಪ್ಪು ನೋಡ್ಕೊಂಬಿಡಿ, ಕಡಿಮೆ ಆದರೆ ಸಣ್ಣ ಉಪ್ಪು ಹಾಕ್ಕೊಳ್ಳಿ ಇವಾಗ. ನೆಕ್ಸ್ಟ್ ನಾನಿಲ್ಲಿ ಅದೇ ಚಕ್ಲಿ ಒತ್ತು ಪಾವಲ್ಲಿ ಎರಡು ಒಂದು ಈ ಥರ ಎರಡು ಇದು ಬಿಲ್ಲೆ ಕೊಟ್ಟಿರ್ತಾರೆ, ಎರಡರಲ್ಲೂ ನೀವು ಮಾಡ್ಕೋಬೋದು. ಇದಕ್ಕಿವಾಗ ಎಣ್ಣೆ ಸವರಿ ಇದನ್ನು ನೋಡಿ ಈ ಥರ ಇಟ್ಟು ಈ ಹದದಲ್ಲಿರಬೇಕು. ಎಣ್ಣೆ ಸಹ ನಾನು ಕಾಯಕ್ಕಿಟ್ಕೊಂಡಿದ್ದೆ. ಇದಕ್ಕೆ ಹಿಟ್ಟು ನೆನಿಬೇಕಂತ ಏನಿಲ್ಲ, ಹಾಗಾಗಿ ಹಿಟ್ಟನ್ನು ನಾವು ಕಲಸ್ಕೋಬೇಕಾದ್ರೆ ಎಣ್ಣೆ ಸಹ ನಾನಿಲ್ಲಿ ಕಾಯಕ್ಕಿಟ್ಕೊಂಡಿದ್ದೆ. ಇವಾಗ ಎಣ್ಣೆ ಸಹ ಕಾದಿದೆ ನೋಡಿ, ಚೆನ್ನಾಗಿ ಇದು ಎಣ್ಣೆ ಕಾಯದಿರಬೇಕು.
ತುಂಬ ಚೆನ್ನಾಗಾಗುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಬೆಳ್ಳುಳ್ಳಿ ಹಾಕಿರೋದ್ರಿಂದ ಒಳ್ಳೆ ಫ್ಲೇವರ್ ಕೊಡುತ್ತೆ ನಿಜವಾಗ್ಲೂ. ಬೆಳ್ಳುಳ್ಳಿ ನಿಜವಾಗ್ಲೂ ಸಖತ್ತು. ಅಕಸ್ಮಾತ್ ನೀವು ಚಕ್ಲಿಗೂ ಇದೇ ಥರ ಗ್ರೈಂಡ್ ಮಾಡಿ, ಇಲ್ಲಾಂದರೆ ಚಕ್ಲಿ ಅಕಸ್ಮಾತ್ ನೀವು ಬೆಳ್ಳುಳ್ಳಿನ ನೀರಲ್ಲಿ ನೆನೆಯಿಟ್ಟು ಅದರ ನೀರು ಸಹ ತೆಗೆದು ನೀವು ಚಕ್ಲಿಗೆ ಹಾಕ್ಕೋಬೇಕು, ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ಇವಾಗ ಇದೊಂದು ಬಿಲ್ಲೆನೂ ಸಹ ನಾವಿದ್ರೆ ಹಾಕ್ಬಿಡೋಣ ಉಳಿದ ಹಿಟ್ಟಿಂದ. ಒಂದು ಸಲ ಟ್ರೈ ಮಾಡಿ ನೋಡಿ. ಮಿಕ್ಸರ್ಗೂ ಸಹ ಇದನ್ನು ನೀವು ಬಳಸ್ಬೋದು. ಒಳ್ಳೆ ಫ್ಲೇವರ್ ಇರುತ್ತೆ, ಸಖತ್ ಟೇಸ್ಟ್ ಇರುತ್ತೆ, ತಿನ್ನಬೇಕಾದ್ರಂತೂ ಸಖತ್ತಾಗಿರುತ್ತೆ ನೋಡಿ. ಆಮೇಲೆ ನೀವು ಬೇಕಾದರೆ ಚಿಕ್ಕ ಚಿಕ್ಕ ಪೀಸಗಳಾಗಿ ನೀವು ಕಟ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸಲ ನೀವು ಮನೇಲಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ, ಟ್ರೈ ಮಾಡಿ. ಖಂಡಿತ ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಖಂಡಿತ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.